ವಿ ವಿ ಪ್ಯಾಟು
ಈಗ ಸದ್ಯ ಬಂದಿರುವಂತಹ ಸಮೀಕ್ಷೆಗಳ ಪ್ರಕಾರ ಎನ್ ಡಿ ಎ ಮುಂದೆ ಇದೆ, ಮಹಾಗಠಬಂಧನ್ ಹಿಂದೆ ಇದೆ.
ಅದೇ ಅದನ್ನೇ.
ಹಾಗಾದ್ರೆ ಮಹಾಗಠಬಂಧನ್ನ ಸಮಸ್ಯೆ ಏನಾಗಿರಬಹುದು? ಮಹಾಗಠಬಂಧನ್ ಹಿನ್ನಡೆಗೆ ಏನ್ ಕಾರಣ ಆಗಿರಬಹುದು? ತೇಜಸ್ವಿ ಯಾದವ್ ನೇತೃತ್ವದ ಆರ್ ಜೆ ಡಿ ನೂರ ನಲವತ್ತ ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಗೆದ್ದದ್ದು ಎಷ್ಟು ಅನ್ನೋದು ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಕಳೆದ ಬಾರಿ ಎಪ್ಪತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತಹ ಕಾಂಗ್ರೆಸ್ ಈ ಬಾರಿ ಕೇವಲ ಅರವತ್ತ ಒಂದಕ್ಕೆ ಬಂದಿದೆ. ಸೊ ಗೆದ್ದದ್ದು ಎಷ್ಟು ಅದು ಕೂಡ ಇಂಟ್ರೆಸ್ಟಿಂಗ್ ಹೇಳ್ತಾ ಹೋಗ್ತೀನಿ. ಇದ್ರ ಜೊತೆಗೆ C P I M L, C P M, C P I ತಲಾ ಮೂವತ್ತು ಕ್ಷೇತ್ರ, ಅಂದ್ರೆ ಒಟ್ಟಾರೆಯಾಗಿ ಮೂವತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ ಮಹಾಗಠಬಂಧನ್ನ ಮಿತ್ರ ಪಕ್ಷಗಳು. C P I M L, C P I M, C P I ಮೂವತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ. ಇದ್ರ ಜೊತೆಗೆ ಕಾಂಗ್ರೆಸ್, ಆರ್ ಜೆ ಡಿ ಮಿತ್ರ ಪಕ್ಷಗಳ ಎಡವಟ್ಟೇನು ಅಂತ ಹೇಳಿದ್ರೆ, ಒಂದಿಷ್ಟು ಕ್ಷೇತ್ರಗಳಲ್ಲಿ ಆರ್ ಜೆ ಡಿ ವಿರುದ್ಧ ಕಾಂಗ್ರೆಸ್ ಸ್ಪರ್ಧೆ ಮಾಡಿದೆ, ಕಾಂಗ್ರೆಸ್ ವಿರುದ್ಧ ಆರ್ ಜೆ ಡಿ ಸ್ಪರ್ಧೆ ಮಾಡಿದೆ. ಫ್ರೆಂಡ್ಲಿ ಫೈಟ್ ಅಂತ ಹೇಳ್ತಾರೆ, ಬಟ್ ಹೇಗೆ ಗೊಂದಲ ಇದ್ದಿದ್ದು ಅಲ್ಲಿ. ಅದಾದ ನಂತರ ಓ I C party ಕಳೆದ ಬಾರಿ ಕಳೆದ ಬಾರಿ ಕಾಂಗ್ರೆಸ್ಗೆ ಹೊಡೆತವನ್ನ ಕೊಟ್ಟಿದ್ಯಾರು, ಆರ್ ಜೆ ಡಿಗೆ ಹೊಡೆತವನ್ನು ಕೊಟ್ಟಿದ್ಯಾರು? ಅದೇ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಹೆಲ್ಪ್ ಮಾಡುವ ರೀತಿಯಲ್ಲಿ ಒಂದಿಷ್ಟು ಓಟ್ಗಳನ್ನ ಕಿತ್ತುಕೊಂಡಂತಹ ಪಾರ್ಟಿ ಯಾವುದು ಅಂತ ಹೇಳಿದ್ರೆ ಅದು ಓ I C party. ಈ ಬಾರಿ ಮಹಾಗಠಬಂಧನ್ಗೆ ಬರೋದಕ್ಕೆ ಟ್ರೈ ಮಾಡಿದ್ರು, ಸಾಧ್ಯ ಆಗ್ಲಿಲ್ಲ. ಓ I C ಅಂತ ಹೇಳಿದ್ರೆ ಮುಖ್ಯವಾಗಿ ನೋಡಿ, ಮುಸ್ಲಿಂ ಯಾದವ್ ಸಮುದಾಯ, ಇದು ಆರ್ ಜೆ ಡಿಯ ವೋಟ್ ಬ್ಯಾಂಕ್ ಆಗಿದೆ. ಆರ್ ಜೆ ಡಿ ಅಂದ್ರೆ ಮುಖ್ಯವಾಗಿ ಲಾಲು ಪ್ರಸಾದ್ ಯಾದವ್, ಈಗ ತೇಜಸ್ವಿ ಯಾದವ್. ಆರ್ ಜೆ ಡಿಯ ವೋಟ್ ಬ್ಯಾಂಕ್ ಯಾವುದು? ಮುಸ್ಲಿಂ ಯಾದವ್. ಈ ಮುಸ್ಲಿಂ ಅನ್ನುವ ಈ ವಿಚಾರಕ್ಕೆ ಬಂದ್ರೆ, ಈ ಮತದ ಬಗ್ಗೆ ಬಂದ್ರೆ, ಓ I C party ಈ ಬಾರಿ ಇಪ್ಪತ್ತ ಐದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ. ಇಪ್ಪತ್ತ ಐದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಅದು ಕೂಡ ಮುಸ್ಲಿಂ ಪ್ರಾಬಲ್ಯ ಉಳ್ಳಂತಹ ಮುಸ್ಲಿಂ ಪ್ರಾಬಲ್ಯ ಉಳ್ಳಂತಹ ಕ್ಷೇತ್ರಗಳಲ್ಲಿ. ಅಂದ್ರೆ ನೇರವಾಗಿ ಹಿಟ್ ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್, ಅದೇ ರೀತಿಯಾಗಿ ಆರ್ ಜೆ ಡಿಯನ್ನ. Anvesh sir, O I C party ಇಪ್ಪತ್ತ ಐದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ.
ಅದು ಕೂಡ ಒಂದು ಫ್ಯಾಕ್ಟರ್ ಅಂತ ಹೇಳ್ಬೋದು ಈ ಮಹಾಗಠಬಂಧನಕ್ಕೆ ಹಿನ್ನಡೆ ಆಗೋದಕ್ಕೆ. ಅದು ಕೂಡ ಒಂದು ದೊಡ್ಡ ಕಾರಣ ಅಂತ ಹೇಳ್ಬೋದು.
ಹ್ಮ್
ಇದ್ರ ಜೊತೆಗೆ ಎರಡನೇ ಹಂತದ ಮತ್ತು ಇವತ್ತು ನಡೆದಂಥ ಚುನಾವಣೆ ಏನಿದೆ ಇದ್ರ ಮೇಲೆ ಇನ್ನೊಂದು ದೊಡ್ಡ ಪರಿಣಾಮ ನಾವು ನಿರೀಕ್ಷೆ ಮಾಡುವಂಥದ್ದು, ಊಹೆ ಮಾಡುವಂಥದ್ದು, ಅದು ಎಷ್ಟರ ಮಟ್ಟಿಗೆ ಆಗಿದೆ ಗೊತ್ತಿಲ್ಲ. ನಿನ್ನೆ ದೆಹಲಿಯಲ್ಲಾದಂಥ ಬ್ಲಾಸ್ಟ್ ಏನಿದೆಯಲ್ಲ ಅದು ಕೂಡ ಅಲ್ಲಿ ಇನ್ವಾಲ್ವ್ ಆದಂಥವರೆಲ್ಲ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು.
ಹ್ಮ್
ಸೊ ಅದು ಕೂಡ ಇವತ್ತಿನ ಚುನಾವಣೆಯಲ್ಲಿ ಪರಿಣಾಮ ಬೀರಿರುತ್ತೆ.
ಹ್ಮ್
ಮತ್ತು ಎಕ್ಸಿಟ್ ಪೋಲ್ಗಳು ಮತಗಟ್ಟೆ ಸಮೀಕ್ಷೆ ಅಂದರೆ ಮತಗಟ್ಟೆಯಿಂದ ಹೊರಗೆ ಬಂದಾಗಲೇ ಮಾಡುವಂಥದ್ದು, ಇದು ಕೂಡ ಎಲ್ಲ ಒಂದು ಕಡೆ ಹಿನ್ನಡೆ, ಆ ಮಹಾಗಠಬಂಧನಕ್ಕೆ ಆಗಿರುವಂಥ ಹಿನ್ನಡೆ.
ಹ್ಮ್
ಯಾಕೆ ಮೋದಿ ಅವರು, ಅಮಿತ್ ಶಾ ಹೋದಲ್ಲೆಲ್ಲ ಅವರು ಪ್ರಚಾರ ಮಾಡುವಾಗ ನೀವು ಈ ಎನ್ ಡಿ ಎ ಮೈತ್ರಿಕೂಟಕ್ಕೆ ಯಾಕೆ ಮತ ಹಾಕಬೇಕಂದ್ರೆ ಕೇವಲ ಬಿಹಾರವನ್ನು ನೋಡಬೇಡಿ, ಇಡೀ ದೇಶದ ಭದ್ರತೆ ಸುರಕ್ಷತೆಯನ್ನು ನೋಡಿ ಅಂತ ಅವರು ಭಾಷಣದಲ್ಲಿ ಎಲ್ಲ ಕಡೆ ಹೇಳ್ತಾ ಇದ್ರು. ಬಹುಶಃ ನಿನ್ನೆ ಆಗಿರುವಂಥ ದೆಹಲಿ ಬ್ಲಾಸ್ಟ್ ಏನಿದೆ ಅದು ಕೂಡ ಒಂದು ಫ್ಯಾಕ್ಟರ್ ಆಗಿರುತ್ತೆ ಇವತ್ತಿನ ಒಂದು ಚುನಾವಣೆಯಲ್ಲಿ ಮತದಾರರ ಮೇಲೆ ಪ್ರಭಾವ ಬೀರಿರುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಒವೈಸಿ ಅವರ ಪ್ರಭಾವ ಏನಿದೆ, ಅವ್ರನ್ನ ಇವರು ಮಹಾಗಠಬಂಧನಕ್ಕೆ ಸೇರಿಸ್ಕೊಂಡಿದ್ರೆ ಎಲ್ಲೋ ಸ್ವಲ್ಪ ಪ್ಲಸ್ ಆಗ್ತಾಯಿತ್ತು.
ವರ್ಕೌಟ್ ಆಗ್ತಿತ್ತೇನು?
ನೋಡಿ, ಎಲ್ಲ ಒಂದು ಕಡೆ ಈ ಕಾಂಗ್ರೆಸ್ಸು ಆರ್ ಜೆ ಡಿ ಅವರು ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳೇನಿದೆಯಲ್ಲ, ಈಗ ನಮ್ಮ ಆಮ್ ಆದ್ಮಿ ಪಕ್ಷದವರೇ ಒಪ್ಕೊಳ್ತಾರೆ, ದೆಹಲಿನಲ್ಲೇ ನಾವು ಮೈತ್ರಿ ಮಾಡ್ಕೊಂಡಿದ್ರೆ ಇಷ್ಟು ನಮಗೆ ಹೀನಾಯ ಸೋಲಾಗ್ತಿರ್ಲಿಲ್ಲ.
ಹ್ಮ್
ಈ ಒಂದು ಚಾಳಿ ಏನಿದೆಯಲ್ಲ ಕಾಂಗ್ರೆಸ್ನ ಚಾಳಿ, ಅಂದರೆ ಈ ಘಟಬಂಧನವನ್ನು ನಡೆಸ್ಕೊಂಡು ಹೋಗುವಂಥ ಒಂದು ವಿಶಾಲ ಮನೋಭಾವನೆ ಇಲ್ಲದೇ ಇರುವಂಥ ರಾಷ್ಟ್ರಮಟ್ಟದ ನಾಯಕತ್ವ ಏನು ಕಾಂಗ್ರೆಸ್ನಲ್ಲಿದೆ, ಅದು ಕೂಡ ಇಲ್ಲಿ ದೊಡ್ಡ ಒಂದು ಹೊಡೆತವನ್ನು ಕೊಟ್ಟಿರುವಂಥದ್ದನ್ನು ನಾವು ಈ ಬಿಹಾರ್ ಚುನಾವಣೆಯಲ್ಲಿ ನೋಡ್ಬೋದು. ಅದನ್ನು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅಲ್ಪಸಂಖ್ಯಾತ ಮತಗಳು ಇಲ್ಲಿ ವಿಭಜನೆ ಆಗಿದೆ.
ಹ್ಮ್
ಮತ್ತು ಇವತ್ತು ಯಾದವರು ಅಂತ ಯಾದವ ಪಕ್ಷದಲ್ಲಿ ಏನಿದಾರಲ್ಲ, ಈ ಲಾಲೂ ಪ್ರಸಾದ್ ಯಾದವ್ ಅವರು, ಅವರು ಕೂಡ ಈ ದೆಹಲಿಯ ಬಾಂಬ್ ಬ್ಲಾಸ್ಟ್ ಘಟನೆ ಇರ್ಬೋದು ಮತ್ತು ರಾಷ್ಟ್ರೀಯ ಭದ್ರತೆಯ ವಿಷಯದಲ್ಲಿ ಅವರು ಕೂಡ ಎನ್ ಡಿ ಎಗೆ ಮತ ಹಾಕಿರ್ಬೋದು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹ್ಮ್ ಕುಮಾರ್ ಸರ್, ನಿನ್ನೆ ನಡೆದಂತಹ ಕಾರ್ ಸ್ಫೋಟ ಇಂಪ್ಯಾಕ್ಟ್ ಆಗಿರಬಹುದಾ ಈ ರಿಸಲ್ಟ್?
ಹಾಗಿದ್ದರೆ ಮೊದಲು ಒಂದು ನಿಮಿಷ ನಾನು ನೀವು ಕೇಳಿದ್ದಕ್ಕೆ ಹೇಳ್ಬಿಡ್ತೇನೆ.
ಹ್ಮ್ ಅಲ್ಲ, ನನಗೆ ಒಂದು ನಿಮಿಷ ಒಂದು ನಿಮಿಷ ಕುಮಾರ್ ಸರ್, ಅಲ್ಲ ನಿಮ್ಗೆ ಅಲ್ಲ ಅದೇ ಕೊಡ್ತೀನಿ, ಆಯ್ತು ನಾನು ಕೊಡ್ತೀನಿ, ಟೈಮ್ ಕೊಡ್ತೀನಿ.
ನಾವು ಪಾಪ ಯಾವಾಗಲ್ ಸರ್ ಹೇಳಿದ್ದಾರೆ ಹೆಂಗೆ ಹೇಳಿ.
ಅಲ್ಲ ಒಂದು ಪ್ರಶ್ನೆ ಕೇಳ್ಬಿಡಿ, if in case ಏನಾದರೂ ನಿನ್ನೆ ನಡೆದಂತಹ ದೆಹಲಿ ಕಾರ್ ಸ್ಫೋಟ ಇದೆಯಲ್ವಾ, ನನ್ನನ್ನು ಕೇಳಿದ್ರೆ ಅದು ನಿಮಗೆ ಪ್ಲಸ್ ಆಗಬೇಕಿತ್ತು ಹಂಗೆ ನೋಡಿದ್ರೆ. ಯಾಕೆಂದ್ರೆ ಭದ್ರತೆ ವಿಚಾರ, ಗುಪ್ತಚರ ಇಲಾಖೆ ಮತ್ತೆ ಡಬಲ್ ಇಂಜಿನ್ ಸರ್ಕಾರ, ಈ ಎಲ್ಲವನ್ನೂ ನೋಡ್ಕೊಂಡ್ರೆ ನಿಮಗೆ ಪ್ಲಸ್ ಆಗಬೇಕಿತ್ತು. ಆದರೂ ಕೂಡ ಎನ್ ಡಿ ಎಗೆ ಎನ್ ಡಿ ಎಗೆ ಪ್ಲಸ್ ಆದಂತೆ ಕಾಣಿಸ್ತಾ ಇದೆ.
ಮೊದಲು ದೇಶದ ಚೌಕಿದಾರ ನಾನು, ಐವತ್ತಾರು ಇಂಚಿದೆ, ಯಾರನ್ನು ಬೇಕಾದ್ರೆ ಎದುರಿಸ್ತೀನಿ, ನಾನು ಮುಂದೆ ಯಾರೂ ಇಲ್ಲ ಪ್ರಪಂಚದಲ್ಲಿ ಅಂತ ಹೇಳ್ಕೊಂಡು ಅವ್ರು ರಾಜೀನಾಮೆ ಕೊಡಬೇಕು. ಗೃಹ ಮಂತ್ರಿಗಳು ಮತ್ತು ಒಂದು ನಿಮಿಷ ಇರಿ, ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಮತ್ತು ನಮ್ಮ ಏನು ಮಿಲ್ಟ್ರಿದೆಲ್ಲ ನೋಡ್ಕೋತಾರೆ ರಾಜನಾಥ್ ಸಿಂಗ್ ಅವರು, ಮೂರು ಜನರು ಮೊದಲು ರಾಜೀನಾಮೆ ಕೊಡಬೇಕು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವ್ರು ಕಂಟಿನ್ಯೂ ಮಾಡಲಿ, ನಿಮ್ಗೆ ಕೊಡ್ತೀನಿ ಅವಕಾಶ.
ಅವ್ರಿಗೆ ನಿಜವಾಗ್ಲೂ ಏನಾದರೂ ಸ್ವಲ್ಪನಾದರೂ ತಮ್ಮ ಮಾತು ಮೇಲೆ ಬದ್ಧತೆ ಇದ್ದರೆ ಬೇರೆಯವ್ರನ್ನೆಲ್ಲ ಆರ್ ಅಶೋಕ್ ಅವರೇ ಯಾಕಪ್ಪ ಕೇಳಲಿಲ್ಲ ಇನ್ನೂ ಪ್ರಧಾನಮಂತ್ರಿಗಳು ರಾಜೀನಾಮೆನ ನೀವು? ವಿಜೇಂದ್ರ ಅವರೇ, ಮೊದಲು ಮಾತನಾಡುವಾಗ ಅದನ್ನು ಕೂಡ ಮಾತನಾಡಬೇಕು. ಬೇರೆ ರಾಜ್ಯಗಳು, ಬೇರೆ ಮುಖ್ಯಮಂತ್ರಿಗಳು ಅಥವಾ ಬೇರೆ ಬೇರೆ ಅಧಿಕಾರ ನಡೆಸ್ತಿರೋ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಬೇರೆಯವ್ರ ಬಗ್ಗೆ ಮಾತನಾಡುವಾಗ ಇದನ್ನು ಕೂಡ ಒಂದು ಸ್ವಲ್ಪ ಜ್ಞಾಪಿಸ್ಕೋಬೇಕು. ಮೊದಲು ಇವ್ರು ಮೂರು ಜನ ಪುಲ್ವಾಮಾ ಅಟ್ಯಾಕ್ ಆದಾಗಲೂ ಕೂಡ ಮೇಡಮ್ ಅವರು ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ ಅವತ್ತು? ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಅವತ್ತು ರಾಜೀನಾಮೆ ಕೊಡಬೇಕಾಯಿತು.
ಈಗ ನೀವು ರಾಜೀನಾಮೆ ಕೇಳ್ತಾ ಇದ್ದೀರಾ?
ಒಂದು ನಿಮಿಷ, ಹೌದು ಕೊಡಬೇಕು.
ಹ್ಮ್
ನಿಮ್ಮ ನೈತಿಕತೆ ಇದ್ದರೆ ದೇಶ ನಾವೇ ಚೌಕಿದಾರರು ಅಂತ ಹೇಳ್ಕೊಂಡವರು ನಿಮ್ಮ ನಿಮ್ಮ ವೈಫಲ್ಯ ಗೊತ್ತಾಗೋದಿಲ್ವಾ?
ಏ ಹಾಗಾದ್ರೆ ತಾಜ್ ಹೋಟ್ಲ್ ನೀವ್ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಕಳ್ಳೆಪುರಿ ತಿಂತಾ ಇದ್ರ ನೀವು ಮನಮೋಹನ್ ಸಿಂಗ್ ಅವರು, ಯಾಕ್ರಿ ಕೊಡ್ಲಿಲ್ಲ ನೀವು?
ಹ್ಮ್
ಏನ್ ಮಾತಾಡ್ತಾರ್ರಿ ಇವರು?
ಗೊತ್ತಾಗೋದಿಲ್ವಾ ವೈಫಲ್ಯ? ವೈಫಲ್ಯ ಅಲ್ವಾ ಇದು?
ರೇ, ಇಪ್ಪತ್ತಕ್ಕೂ ಹೆಚ್ಚು ಬಾಂಬ್ ಬ್ಲಾಸ್ಟ್ ಆಗಿದ್ ನೀವಿದ್ದಾಗ ಅಧಿಕಾರದಲ್ಲಿ ಏನೆಲ್ಲ ರಾಜೀನಾಮೆ ಕೊಟ್ಬಿಟ್ಟಿದ್ರ ನೀವು?
ದೇಶದ ಒಳಗಡೆ ಬಂದು ದೇಶ ರೇ ನೋಡ್ರಿ, ನಾ ನಮ್ಮ ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಏನ್ ಮಾತನಾಡ್ತೀರಾ ನೀವು?
ಏ ಬಿಜೆಪಿ ವಕ್ತಾರೆ, ಕೇಳಿಸ್ಕೊಳ್ರಿ
ಯಾವ ನೈತಿಕತೆ ಇದೆ ನಿಮ್ಗೆ?
ಕೇಳಿಸ್ಕೊಳ್ರಿ
ಯಾವ ಆಧಾರದ ಮೇಲೆ ಮಾತನಾಡ್ತೀರಾ?
ಕೇಳಿಸ್ಕೊಳ್ರಿ ಫಸ್ಟು.
ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ಟಿದ್ರೇನ್ರಿ?
ನೀವು ನಾವು ತಪ್ಪು ಮಾಡಿದೀವ್ರೆ, ಅದಕ್ಕೆ ನಮ್ಮನ್ನ ಹಿಂಸೆ ಕೊಡ್ತಿದ್ದಾರೆ ಜನ.
ಇಲ್ಲ ಇಲ್ಲ, ಮನ್ಮೋ ಇಲ್ಲ ಇಲ್ಲ,
ಯಾವ ನೈತಿಕತೆ ಇದೆ ಅವ್ರಿಗೆ?
ಏ ಒಂದ್ ನಿಮಿಷ ಇರ್ರಿ,
ಕಾಂಗ್ರೆಸ್ ಸರ್ಕಾರ
ಏನ್ ಹೇಳಿಕೆಯನ್ನು ಕೊಡ್ತೀರಾ ನೀವು?
ನೀವು ಒಪ್ಕೊಳ್ಳೋಣ ಇವ್ರ ಮಾತನ್ನ.
ಅವರು ಅದು ಸ್ಟ್ರಕ್ಚರ್ ಅಲ್ಲ ಅಂತ ಕೊಟ್ಟಿದ್ದಕ್ಕೆ ಇವ್ರು ಕೊಟ್ಟಿದ್ದು, ಅದನ್ನ ಉಳು ಅದು ಕೊಟ್ಟಿದ್ದು.
ಏ ಒಂದ್ ನಿಮಿಷ, ನಿಮಗೆ ಅಧಿಕಾರ ಕೊಟ್ಟಿರೋದು ಅದಕ್ಕೆ ರೀ, ನಾವು ರಕ್ಷಣೆ ಮಾಡಲಿಲ್ಲ, ನೀವು ಕೊಟ್ಟಿದ್ದಾರಪ್ಪ.
ಹೌದು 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 ಹೌದು.
ನೀವೇನ್ರಿ ಮಾಡಿದಿರಿ ರೇ?
ರೇ, ಕ್ವಿಕ್ ಆಕ್ಷನ್ ಅಂತ ತಗೊಂಡಿದೀವಿ ನಾವು.
ಯಾವ ಕಿಕ್ ಆಕ್ಷನ್? ಅಲ್ಲೋಗ್ ಫ್ರೆಂಡು, ಅಲ್ಲೋ ಅಲ್ಲೋಗಿ ಕೇಕ್ ತಿನ್ಬಿಟ್ಟು ಸೀರೆ ಕೊಟ್ಬಿಟ್ಟು ಬಿರಿಯಾನಿ ತಿನ್ಕೊಬರ ಫ್ರೆಂಡು.
ಇಪ್ಪತ್ತು ಬಾರಿ ನಿಮ್ಮ ಮೇಲೆ ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿದ್ರಲ್ಲ, ಅವ್ರನ್ನ ಅವ್ರನ್ನ ಸ್ವಾಗತ ಮಾಡಿ ನಿಮ್ ಮನಮೋಹನ್ ಸಿಂಗ್ ಅವರು ಕಾಶ್ಮೀರದ ಭಯೋತ್ಪಾದಕರನ್ನ ನೀವು ಪಾರ್ಲಿಮೆಂಟ್ ಕರ್ಸ್ಕೊಂಡ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ?
ಬಿರಿಯಾನಿ ತಿನ್ನೋಕ್ ಬಿರಿಯಾನಿ ತಿನ್ನೋಕ್ ಹೋಗಿದ್ರಲ್ಲ, ಬಿರಿಯಾನಿ ತಿನ್ನಕ್ಕೆ, ಬಿರಿಯಾನಿ ರೀ, ಬಿರಿಯಾನಿ ದೇಶಭಕ್ತಿ, ನಿಮ್ಮ ಕಳ್ಳ ದೇಶಭಕ್ತಿ, ಹುಸಿ ದೇಶಭಕ್ತಿ ಬಿಜೆಪಿ ಅವ್ರದ್ದು.
ನೀವು ನಮಗೆ ದೇಶಭಕ್ತಿ ಪಾಠ ಮಾಡ್ತೀರೇನ್ರಿ? ರೇ, ಗೊತ್ತಿದೆ ರೇ, ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ಯಾರು ಅಂದಿದ್ದು? ವಿಧಾನಸೌಧದ ಆವರಣದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ನೀವೇ ಅಂದಿದ್ದು.
ನಿಮ್ಮ ಹುಸಿ ದೇಶಭಕ್ತಿಯ ಪ್ರದರ್ಶನ, ಹುಸಿ ದೇಶಭಕ್ತಿಯ ಪ್ರದರ್ಶನ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನೋಡ್ರಿ.
ನಿಮ್ಮದೇ ಕಾಂಗ್ರೆಸ್ ಪಕ್ಷದ ನಾಯಕನ ಫಾಲೋವರ್ಸ್ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ನಾಚಿಕೆ ಆಗ್ಬೇಕು ನಿಮಗೆಲ್ಲ.
ಬಿಜೆಪಿ ಪ್ರಧಾನಮಂತ್ರಿಗಳು ಹೋಗ್ಬಿಟ್ಟು ಅಲ್ಲೊಂದು ಬಿರಿಯಾನಿ ತಿಂತಾ ಇದ್ರಲ್ಲಪ್ಪ, ಬಿರಿಯಾನಿ ಅವಾಗಿರ್ಲಿಲ್ವ ಇದೆಲ್ಲ?
ನೀವು ನಮಗೆ ದೇಶಭಕ್ತಿಯ ಪಾಠ ಮಾಡ್ತೀರಾ? ಇಡೀ ದೇಶಕ್ಕೆ ಗೊತ್ತಿದೆ ನಿಮ್ಮ ಯೋಗ್ಯತೆ ಏನು ಅಂತ.
ನೋಡ್ರಿ, ಮೊದಲು ರಾಜೀನಾಮೆ ಕೊ ರಾಜೀನಾಮೆ ಕೊಟ್ಟು ಹೋಗ್ರಿ ಫಸ್ಟು.
ನಿಮ್ ನಾಯಕ ಚೈನಾಗ ಹೋಗಿ ಏನೆಲ್ಲ ಅವಾಂತರಗಳನ್ನು ಮಾಡಿದ್ರು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು.
ಚೌಕಿದಾರ ಇಳಿರಿ ಕೆಳಗಡೆ, ಚೌಕಿದಾರ ಮೊದಲು ಕೆಳಗಡೆ ಇಳಿರಿ.
ಏನ್ ಮಾತಾಡ್ತೀರ್ರಿ?
ನೈತಿಕತೆ ನೈತಿಕ ಹೊಣೆ ಹೊತ್ತು.
ಅಯ್ಯೋ, ನಿಮ್ಗೆ ಅಸ್ತಿತ್ವನೇ ಇಲ್ಲ ದೇಶದಲ್ಲಿ.
ಪಹಲ್ಗಾಮಲ್ಲೂ ನಾನು ವೈಫಲ್ಯ, ಪುಲ್ವಾಮಾದಲ್ಲೂ ನನ್ನ ವೈಫಲ್ಯ, ದೆಹಲಿಯಲ್ಲೂ ನನ್ನ ವೈಫಲ್ಯನಪ್ಪ. ರಾಜೀನಾಮೆ ಕೊಡಪ್ಪ, ಮೊದಲು ರಾಜೀನಾಮೆ ಕೊಡ್ರಿ, ಆಮೇಲೆ ಮಾತಾಡೋಣ.
ಅದಕ್ಕೆ ಜನ ಮತ್ತೆ ನಮ್ಮನ್ನ ಆಯ್ಕೆ ಮಾಡಿದ್ರಲ್ಲ, ಯಾಕೆ ಆಯ್ಕೆ ಮಾಡಿದ್ರು? ಯಾಕೆ ಆಯ್ಕೆ ಮಾಡಿದ್ರು ಅದನ್ನ ಹೇಳ್ರಿ.
ನಿಮ್ಮೂರ ಗೃಹ ಸಚಿವರು ಮತ್ತು ರೀ ರಾಜನಾಥ್ ಸಿಂಗ್ ಅವರು, ಪ್ರಧಾನಮಂತ್ರಿಗಳು
ಅಯ್ಯೋ, ಚುನಾವಣೆ ಗೆಲ್ಲಕ್ಕಾಗ್ದೆ ಓಟ್ ಚೋರಿ ಅಂತ ಹೇಳೋಂಥವ್ರು ನೀವು ನಮ್ಗೆ ಪಾಠ ಮಾಡ್ತೀರಾ
ಓಕೆ, ಆಯ್ತು ಆಯ್ತು, ಓಕೆ
ಅಮಿತ್ ಶಾ ಅವರು
ದೇಶಭಕ್ತಿ ಬಗ್ಗೆ?
ಓಕೆ ಕುಮಾರ್ ಸರ್,
ರಾಜೀನಾಮೆ ಕೊಡ್ಲಿ, ಆಮೇಲೆ
ಏನ್ ಮಾತಾಡ್ತೀರಿ?
ಆಯ್ತು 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 ಆಯ್ತು
ಮಾತಾಡೋಣ. ಮೊದಲು ಅದನ್ನ
ಬಿಡಿ,
ಆಯ್ತು,
ಕಲ್ತ್ಕೊಳ್ಳಿ, ಮೊದಲು
ಇಪ್ಪತ್ತು ಬಾರಿ
ಕಾರ್ ಸ್ಫೋಟದ ಬಗ್ಗೆ ಆಯ್ತು
ಅದು ಚೌಕಿದಾರ್
ಅಟ್ಯಾಕ್ ಆಯ್ತಲ್ಲ, ಅದ್ರ ಬಗ್ಗೆ ಮಾತಾಡಿ.
ಮಾತಾಡೋಣ ಬಿಡಿ. ಆಯ್ತು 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 ಆಯ್ತು, ಓಕೆ
ಐವತ್ತಾರು ಇಂಚ್ ಇದೆ, ಗೊತ್ತಾಯ್ತು, ಇಲ್ಲಿ ಗೊತ್ತಾಗ್ತಾ ಇದೆ,
ಹೌದು, ಅದಕ್ಕೆ ನಿಮಗ್ ಬರೀ ಐವತ್ತು ಸೀಟ್ ಕೊಟ್ಟು ಕಳ್ಸಿದ್ ಜನ.
ಓಕೆ, ಒಂದು ನಿಮಿಷ ಉತ್ಕರ್ಷ್, ಆಯ್ತು ಆಯ್ತು, ಇವತ್ತಿನ ರಿಸಲ್ಟ್ ಬಗ್ಗೆ ಮಾತಾಡೋಣ, ರಿಸಲ್ಟ್ ಬಗ್ಗೆ ಮಾತಾಡೋಣ.
ಗೊತ್ತಾಗ್ತಾ ಇದೆ. ಮತಗಳತನ ಮಾಡಿ. ವೋಟ್ ಚೋರ್,
ಬಿಡಿ ಬಿಡಿ, ಜನ ನಿರ್ಧಾರ
ಓಕೆ, ಆಯ್ತು
vote Chor ಬಿಜೆಪಿ,
ಮಾಡ್ತಾರೆ.
ಆಯ್ತು, ವೋಟ್ ಚೋರ್
ನಿಮ್ಮ
vote Chor ಬಿಜೆಪಿ.
ಆಗಿದ್ದಿದ್ರೆ ಓಕೆ ಓಕೆ
ಬ್ರದರ್ಸ್ ರೇ, ನಿಮ್ ಬ್ರದರ್ಸೇ ಬಾಂಬ್ ಬ್ಲಾಸ್ಟ್ ಮಾಡಿರೋ ದೆಹಲಿಯಲ್ಲಿ.
ಗೊತ್ತಿದೆ
ನಿಮ್
ಓಕೆ, ಒಂದು ನಿಮಿಷ ಒಂದು ನಿಮಿಷ
ಬರ್ರಿ.
ಬ್ರದರ್ಸು,
ಒಂದು ನಿಮಿಷ
ಯಾರು ನಿಮ್ಮ ಹಂಗಾರೆ ನಿಮ್ದೇನು
ನಿಮ್ ಬ್ರದರ್ಸ್ ರೇ,
ಒಂದು ನಿಮಿಷ
ನಿಮ್ದೇನು
ನಿಮ್ ಬ್ರದರ್ಸು
ಒಂದು ನಿಮಿಷ
ನೀವೇನ್ ಮಾಡ್ತೀರಿ? ಕಡಲೆ ಬೆಲ್ಲ ತಿಂತಿದ್ರ ಕೂತ್ಕೊಂಡು?
ರೇ, ನಿಮ್ ಬ್ರದರ್ಸ್ ರೀ.
ಓ ಪ್ರವಾಸ, ವಿದೇಶಗಳಲ್ಲಿ ಸೂಟು ಬೂಟು ಚೇಂಜ್ ಮಾಡ್ಕೊಂಡು ಪ್ರವಾಸ
ಹೇಳಿ, ಅದನ್ನ ಖಂಡನೆ ಮಾಡೋ ತಾಕತ್ತಿದೆಯೇನ್ರಿ ನಿಮ್ಗೆ?
ಒಂದು ನಿಮಿಷ ಒಂದು ನಿಮಿಷ
ಅದನ್ನ ಖಂಡನೆ ಮಾಡ್ತಕ್ಕಂಥ
ಪ್ರವಾಸ
ಕುಮಾರ್ ಸರ್,
ತಾಕತ್ತಿದೆಯಾ ನಿಮ್ಗೆ?
ಏನ್ ಮಾಡ್ತಿದ್ರಿ ನೀವು?
ಒಂದ್ ನಿಮಿಷ ಇರಿ
ಇಲ್ಲ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ
ಸರ್, ಕುಮಾರ್ ಸರ್ ಒಂದ್ ನಿಮಿಷ ಹೋಗ್ಲಿ ಸರ್, ಒಂಟೆ ಒಂದು ಅವರ್
ಯಾಕಂದ್ರೆ ನಿಮ್
ಪ್ರವಾಸ
ಇರಿ ಸರ್,
ಬ್ರದರ್ಸ್ ಅವರು,
ಸರ್.
ಬಟ್ಟೆ
ಒಂಟೆ ಒಂದು ಅವರ್ ಇರಿ ಸರ್,
ನಿಮ್ಮ ಆತ್ಮೀಯರು,
ಬದಲಾಯಿಸ್ಕೊಂಡು
ಒಂದ್ ನಿಮಿಷ ಇರಿ ಸರ್,
ನಿಮ್ಮ ಬ್ರದರ್ಸ್.
ಮೂರ್ ಸಾವಿರ ಕೋಟಿ ರೂಪಾಯಿ ವಿಮಾನದಲ್ಲಿ, ಎಂಟು ಸಾವಿರ ಕೋಟಿ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಹೌದು,
ರೂಪಾಯಿ ವಿಮಾನದಲ್ಲಿ ಪ್ರವಾಸ.
ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಏನ್ ಮಾತಾಡ್ತೀರ್ರಿ?